ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಬುಧವಾರ ಭೇಟಿ ನೀಡಿದ ರಾಜ್ಯ ಸಾರಿಗೆ ಖಾತೆ ಸಚಿವ ರಾಮಲಿಂಗಾ ರೆಡ್ಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜ್ಯದಲ್ಲಿ ಚಾಲನಾ ಪರೀಕ್ಷೆಗಾಗಿ ನಲವತ್ಮೂರು ಆಟೋಮೇಟೆಡ್ ಡ್ರೈವಿಂಗ್ ಟೆಸ್ಟ್ ಸೆಂಟರ್ ಹಾಗೂ ಫಿಟ್ನೆಸ್ ಪರೀಕ್ಷೆಗಾಗಿ ಹನ್ನೊಂದು ಆಟೋಮೇಟೆಡ್ ಟೆಸ್ಟಿಂಗ್ ಸೆಂಟರ್ಗಳನ್ನು ಆರಂಭಿಸಲಾಗುತ್ತಿದೆ ಎಂದರು. ಈ ವರ್ಷಾಂತ್ಯದೊಳಗೆ ಈ ಕೇಂದ್ರಗಳು ಕಾರ್ಯಾರಂಭಿಸಲಿವೆ. ನಾಗರಿಕರಿಗೆ ಚಾಲನಾ ಪರವಾನಗಿ ಪಡೆಯುವುದಕ್ಕೆ ಬೇಕಾದ ಚಾಲನಾ ಪರೀಕ್ಷೆ ಸ್ವಯಂ ಚಾಲಿತವಾಗಿ ನಡೆಯಲಿದೆ. ಸೆನ್ಸಾರ್ ಹಾಗೂ ಕ್ಯಾಮೆರಾಗಳ ಮೂಲಕವೇ ಪರೀಕ್ಷೆ ನಡೆಯಲಿದೆ ಎಂದರು. ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವುದಕ್ಕೂ ಇದು ನೆರವಾಗಲಿದೆ. ದೊಡ್ಡ ಜಿಲ್ಲೆಗಳಿಗೆ ಎರಡರಂತೆ ಹಾಗೂ ಇತರ ಜಿಲ್ಲೆಗೊಂದರಂತೆ ಒಟ್ಟು ನಲವತ್ಮೂರು ಸ್ವಯಂಚಾಲಿತ ಡ್ರೈವಿಂಗ್ ಟೆಸ್ಟ್ ಸೆಂಟರ್ ಕಾರ್ಯಾರಂಭಗೊಳ್ಳಲಿದೆ. ಅಲ್ಲದೆ ವಾಹನಗಳ ಫಿಟ್ನೆಸ್ ಪರೀಕ್ಷೆಗೂ ಹನ್ನೊಂದು ಕೇಂದ್ರಗಳನ್ನು ಆರಂಭಿಸಲಾಗುತ್ತಿದೆ. ಕೇಂದ್ರ ಸರ್ಕಾರದಿಂದಲೂ ಈ ಕೇಂದ್ರ ಆರಂಭಿಸಲು ಸೂಚನೆ ಇದೆ ಎಂದು ವಿವರಿಸಿದರು. ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಅಳವಡಿಕೆ ಕಾರ್ಯಕ್ಕೆ ನ್ಯಾಯಾಲಯದಲ್ಲಿ ದಾಖಲಾಗಿರುವ ಮೊಕದ್ದಮೆ ಹಿನ್ನಡೆ ತಂದಿದೆ. ನಾವು ಬೇಗನೆ ಮುಗಿಸಲು ಸಿದ್ಧರಿದ್ದರೂ ಕೇಸ್ನಿಂದ ವಿಳಂಬವಾಗಿದೆ. ಮೂರು ಬಾರಿ ಎಚ್ಎಸ್ಆರ್ಪಿ ಅಳವಡಿಕೆ ಅಂತಿಮ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಜಿಲ್ಲೆಯಲ್ಲಿ ಇನ್ನೂ ಹದಿನಾರು ಸಾವಿರ ವಾಹನಗಳಿಗೆ ಎಚ್ಎಸ್ಆರ್ಪಿ ನಂಬರ್ ಪ್ಲೇಟ್ ಅಳವಡಿಕೆ ಆಗಿಲ್ಲ. ಎಚ್ಎಸ್ಆರ್ಪಿಯಲ್ಲಿ ಇರುವ ತಪ್ಪುಗಳನ್ನು ಸರಿಪಡಿಸಲಾಗುವುದು ಎಂದರು. ಮಾಜಿ ಸಚಿವ ಅಭಯಚಂದ್ರ ಜೈನ್, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಶ್ರೀಧರ್ ಮಲ್ಲಾಡ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಎಲ್ಲೆಲ್ಲಿ ಶಾಲಾ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂಥ ಕಡೆ ಎಲ್ಲ ನಾನೇ ಹೇಳಿ ಕೊಡಿಸಿದ್ದೀನಿ ಶಾಲಾ ಮಕ್ಕಳಿಗೆ ವಿಶೇಷವಾಗಿ.
ಸರ್, ಅದೇ ಅಂದರೆ ಟೆಂಪ್ರರಿ ಗೌರ್ಮೆಂಟ್ ಎಲ್ಲಿ ಓಡೋದು ಎರಡು ತಿಂಗಳು ಮೂರು ತಿಂಗಳು, ಅದು ಪುನಃ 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 ಅದನ್ನು ರಿನ್ಯೂವಲ್ ಮಾಡೋದು.
ಅದನ್ನು ಪರ್ಮನೆಂಟ್ ಮಾಡಬೇಕು. ಇಲ್ಲ, ಪರ್ಮನೆಂಟ್ ಮಾಡಬೇಕು ಅದನ್ನು.
ಅದಕ್ಕೆ ಅವರು ಪುನಃ ಖಾಸಗಿಯವರು.
ಅಬ್ಜೆಕ್ಷನ್ಸ್ ಹಾಕ್ತಾರೆ, ಪ್ರೈವೇಟ್ ಆಪ್ರೇಟರ್ಸ್ ಹಾಕ್ತಾರೆ, ಇಲ್ಲೇ ಇದ್ದಾರೆ ನೋಡಿ, ಹಿಂದೆ ಕೂತಿದ್ದಾರೆ. ಆದರೆ ನಾವು ಮಕ್ಕಳ ಹಿತದೃಷ್ಟಿಯಿಂದ ನಾವು ನೋಡಬೇಕಲ್ಲ.
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ ತುಂಬ ಕಡೆಗೆ K S R T C bus service ತುಂಬ ಇಲ್ಲವೇ ಇಲ್ಲ ಅನ್ನೋ ಪ್ರದೇಶಗಳೇ ಜಾಸ್ತಿ ಇದೆ. ನಿಮ್ಮ ಶಕ್ತಿ ಯೋಜನೆ ಈ ಜಿಲ್ಲೆಯಲ್ಲಿ ತಲುಪ್ತಾ ಇಲ್ಲ ಅಂತ ಒಂದು ದೂರಿದೆ. ಇಲ್ಲಿ ಎಲ್ಲ ಕಡೆಗೂ ರೀಚ್ ಮಾಡುವ ಕ್ರಮ
ಇಲ್ಲೇನಾಗಿದೆ, ಪ್ರೈವೇಟ್ ಆಪ್ರೇಟರ್ಸು ಇದ್ದಾರೆ ಇಲ್ಲಿ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಇಲ್ಲೆಲ್ಲ ಪ್ರೈವೇಟ್ ಆಪ್ರೇಟರ್ಸು ಇದ್ದಾರೆ, ಪ್ರೈವೇಟ್ ಆಪ್ರೇಟರ್ಸು ಇದ್ದಾರೆ.
ಇದೆ.
ನಾವು ಹಾಕೋಕೆ ಹೋದರೆ ಅವ್ರದ್ದು ಅಬ್ಜೆಕ್ಷನ್ಸ್ ಇದೆ.
ಶಕ್ತಿ ಯೋಜನೆ.
ಇವತ್ತೆಲ್ಲ ಭಾಳ ವರ್ಷಗಳಿಂದ ನಿಮಗೂ ಚೆನ್ನಾಗಿ ಗೊತ್ತು, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ, ಉಡುಪಿನಲ್ಲಿ, ಉತ್ತರ ಕನ್ನಡದಲ್ಲಿ ನಾವು ಹಾಕೋಕೆ ಹೋದರೆ ಅವ್ರು ನಮ್ಮ ನಷ್ಟ ಆಗುತ್ತೆ ಅಂತ ಅವರು ಅಬ್ಜೆಕ್ಷನ್ಸ್ ಹಾಕ್ತಾ ಇರ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಆದರೂ ಕೂಡ ಟೆಂಪ್ರರಿ ಹಾಕಿ ನಾವು ಶಾಲಾ ಮಕ್ಕಳು ತೊಂದರೆ ಆಗಬಾರ್ದು ಅಂತೇಳಿ ಹಾಕಿದ್ದೀವಿ, ಸಾಕಷ್ಟು ಹಾಕಿದ್ದೀವಿ.